ಆದಿಲ್ ತನ್ನ ತಾಯಿ ಈಗ ಬರುತ್ತಾರೆ ಈಗ ಬರುತ್ತಾರೆಂದು ಕಣ್ಣ ರೆಪ್ಪೆ ತೆರೆದು ಅವರ ಬರುವಿಕೆಗಾಗಿ ದಾರಿ ಕಾಯುತ್ತಾ ಇದ್ದ. ಕೆಲವು ಕ್ಷಣಗಳ ಬಳಿಕ ಆ ಮಹಾತಾಯಿ ಆಸ್ಪತ್ರೆಯೊಳಗೆ ಕಾಲಿಟ್ಟೇ ಬಿಟ್ಟರು. ಆಯಿಷಾದ ಆಸ್ಪತ್ರೆಯೊಳಗೆ ಅತ್ತಿತ್ತ ಕಣ್ಣಾಡಿಸುತ್ತಾ ಆದಿಲ್ ಚಿಕಿತ್ಸೆ ಪಡೆಯುತ್ತಿರುವ ಕೋಣೆಯನ್ನು ಹುಡುಕಾಡುತ್ತಿದ್ದರು. ತನ್ನ ತಾಯಿಯ ಮುಖ ಕಂಡೊಡನೆ ಶಾಹಿಲ್ ತನ್ನ ತಾಯಿಯನ್ನು ತಡೆದು ನಿಲ್ಲಿಸಿ ಆದಿಲ್ನಿಗೆ ಯಾವುದೇ ಸಂಶಯ ಬಾರದ ಹಾಗೆ ಅವನ ಎಲ್ಲಾ ವಿಷಯವನ್ನು ಮತ್ತೊಮ್ಮೆ ತನ್ನ ತಾಯಿಯಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿ ಹೇಳಿದ. ಆಯಿಷಾದ ತನ್ನ ಮಗ ಶಾಹಿಲ್ನಲ್ಲಿ, ಮಗ, ನಾನು ನಿನ್ನ ಚಿಕ್ಕಮ್ಮನಲ್ಲಿ ಸುಳ್ಳು ಹೇಳಿ ಇಲ್ಲಿಗೆ ಬಂದಿದ್ದೇನೆ. ನನಗೆ ಇಲ್ಲಿ ಹೆಚ್ಚು ಸಮಯ ನಿಲ್ಲುವ ಹಾಗಿಲ್ಲ. ನನಗೆ ಇಲ್ಲಿಂದ ಬೇಗನೆ ಮನೆಗೆ ಹೊರಡಬೇಕು. ಹೇಳು ಆದಿಲ್ ಎಲ್ಲಿದ್ದಾನೆ ಅಂದರು. ಶಾಹಿಲ್ ತಾಯಿಯ ಕೈ ಹಿಡಿದುಕೊಂಡು ನೇರವಾಗಿ ಆದಿಲ್ ಮಲಗಿರುವ ಕೋಣೆಗೆ ಕರೆದುಕೊಂಡು ಹೋಗಿ ಅವನಲ್ಲಿ ಕೂಗಿ ಹೇಳಿದ, ಆದಿ, ಸ್ವಲ್ಪ ಇಲ್ನೋಡೋ ಯಾರು ಬಂದಿದ್ದಾರೆಂದು. ಇದೇ ನಿನ್ನ ತಾಯಿ ಕಣೋ, ಈಗ ನಿನಗೆ ಸಂತೋಷನಾ? ಆದಿಲ್ ಮಲಗಿದ್ದಲ್ಲಿಂದ ಕಣ್ಣು ಮಿಟುಕಿಸುತ್ತಾ ಒಂದು ಕ್ಷಣ ಆಯಿಷಾದರ ಮುಖವನ್ನೇ ನೋಡುತ್ತಾ ನಿಂತ ತನ್ನ ಎಲ್ಲಾ ನೋವನ್ನು ನುಂಗಿ ತಾಯಿಯನ್ನು ಕಂಡೊಡನೆ ಮಲಗಿದ್ದಲ್ಲಿಂದ ಒಮ್ಮೆಲೇ ಎದ್ದು ಅಮ್ಮಾ, ನೀವು ನನ್ನಮ್ಮಾನಾ ಎಂದು ಕೂಗುತ್ತಾ ಓಡಿ ಹೋಗಿ ಆಯಿಷಾದರನ್ನು ಬಿಗಿಯಾಗಿ ತಬ್ಬಿ ಹಿಡಿದು ಮುಖದ ಭಾಗವನ್ನೆಲ್ಲ ಒಂದು ಕ್ಷಣ ಪ್ರೀತಿಯಿಂದ ಚುಂಬಿಸಿದ. ಆಯಿಷಾದ ಆದಿಲ್ನ ಆ ತಾಯಿ ಮಮತೆಯನ್ನು ಕಂಡು ಮಗ ಎಂದು ಮುದ್ದಿಸುತ್ತಾ, ಹೇಗಿದ್ದೀಯಾ ನನ್ನ ಚಿನ್ನ, ಈಗ ಎದೆನೋವು ಕಡಿಮೆ ಆಯಿತಾ ಎಂದು ಹೇಳಿದರು. ಅಮ್ಮ, ನಿಮ್ಮ ಸ್ಪರ್ಶದಿಂದ ನನ್ನ ನೋವೆಲ್ಲ ಮಾಯವಾಯಿತು. ನನ್ನ ಮುಖವನ್ನೊಮ್ಮೆ ನೋಡಿ ನಿಮ್ಮ ಆಗಮನದಿಂದ ಹೇಗೆ ಹುಷಾರಾದೆ ಎಂದು. ಅಮ್ಮ, ನೀನು ಹೇಗಿದ್ದೀಯಾ? ನೀನು ಇಲ್ಲಿಗೆ ಬರುತ್ತೀಯಾಂತ ನಾನು ಕನಸು ಮನಸಲ್ಲೂ ಅಂದಿಕೊಂಡಿರಲಿಲ್ಲ. ನನ್ನ ಪ್ರಾರ್ಥನೆ ಮೆಚ್ಚಿ ಆ ದೇವರೇ ನಿನ್ನನ್ನು ನನ್ನ ಬಳಿಗೆ ಕಳುಹಿಸಿರಬೇಕು. ಅಂತೂ ನನಗೆ ಸಿಕ್ಕಿಬಿಟ್ಟೆಯಲ್ಲ, ನನಗೆ ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ನೇನು ಬೇಕು? ಅಮ್ಮ ಹೇಳಮ್ಮ, ಯಾಕಾಗಿ ನಾನು ಚಿಕ್ಕ ಮಗುವಿರುವಾಗಲೇ ತಾತನ ಜೊತೆಯಲ್ಲೇ ಬಿಟ್ಟು ಹೊರ ಹೋದೆ? ಪಾಪ ತಾತ ಒಬ್ಬರೇ ಮನೆಯಲ್ಲಿ ಎಷ್ಟೊಂದು ಕಷ್ಟಪಡುತ್ತಿದ್ದಾರೆ ಗೊತ್ತಾ? ನೀನು ಯಾಕಮ್ಮ ಮನೆಗೆ ಬರೋಲ್ಲ ಅಂತೀಯಾ ಎಂದು ಆಯಿಷಾದರಲ್ಲಿ ತನ್ನ ತಾಯಿಯೆಂದು ತಿಳಿದು ಆದಿಲ್ ಪ್ರಶ್ನೆಗಳ ಸುರಿಮಳೆಯನ್ನೇ ಹಾಕಿದ. ಕಂದ, ಯಾಕೋ ಹೀಗೆಲ್ಲ ಮಾತಾಡಿ ಮನಸ್ಸು ನೋಯಿಸುತ್ತೀಯಾ? ನಾನು ಮೊದಲೇ ನೊಂದಿದ್ದೇನೆ ಕಣೋ. ಇಷ್ಟು ದಿನಗಳು ನಿಮ್ಮನ್ನೆಲ್ಲ ಬಿಟ್ಟು ನನ್ನದೇ ಆದ ಪ್ರಪಂಚದಲ್ಲಿ ಒಂಟಿಯಾಗಿ ಜೀವನ ನಡೆಸುತ್ತಿದ್ದೇನೆ. ಒಂದು ಬಳ್ಳಿಯೊಳಗೆ ತುಂಬಾ ಕಾಯಿಗಳು ಇದ್ದರೆ ಆ ಬಳ್ಳಿಗೆ ಭಾರವಾಗುತ್ತಾ? ಅಂಥದರಲ್ಲಿ ನೀನು ನನಗಿರೋದು ಒಬ್ಬನೇ ಮಗ ಅಲ್ವಾ?
ನನಗೆ ಯಾವತ್ತೂ ನೀನು ಭಾರವಲ್ಲ ಕಣೋ. ವಿಧಿಯು ನನ್ನನ್ನು ಇಷ್ಟೆಲ್ಲಾ ಆಟ ಆಡಿಸಿದೆ. ಮಗ ನಾನು ಬರುವುದಿಲ್ಲವೆಂದು ನೀನು ವ್ಯಥೆ ಪಡಬೇಡ. ಆದಷ್ಟು ಬೇಗ ನಿನ್ನನ್ನು ಮತ್ತೆ ನನ್ನ ಮಡಿಲಿಗೆ ಸೇರಿಸುತ್ತೇನೆ. ನೀನು ನಿಶ್ಚಿಂತೆಯಿಂದ ನಾನು ಬರುವವರೆಗೂ ತಾತನ ಜೊತೆಯಲ್ಲೇ ಇರು ಅಂದರು. ಅಮ್ಮ ನೀನೇ ನನಗೆ ಜೀವ ಕಣಮ್ಮ. ನೀನಿಲ್ಲದೆ ನಾನು ಯಾರಿಗಾಗಿ ಬದುಕಬೇಕು? ಇಷ್ಟು ದಿನಗಳು ತಾತ ನನಗೆ ಯಾವುದಕ್ಕೂ ಕೊರತೆ ಬಾರದಂತೆ ಕಣ್ಣಲ್ಲಿ ಕಣ್ಣಿಟ್ಟುಕೊಂಡು ಜೋಪಾನವಾಗಿ ಬೆಳೆಸಿದರು. ಆ ವಯಸ್ಸಾದ ಮುದಿಜೀವ ಇನ್ನು ಎಷ್ಟು ದಿನಾಂತ ಬದುಕಲು ಸಾಧ್ಯ? ಅವರು ನನ್ನ ಬಿಟ್ಟು ಅಲ್ಲಾಹನ ಪಾದಕ್ಕೆ ಸೇರಿದರೆ ಮುಂದೆ ನನಗ್ಯಾರಮ್ಮ ಗತಿ? ಅಮ್ಮ ನೀನು ನಮ್ಮ ಮನೆಗೆ ಬಂದು ಬಿಡಮ್ಮ ಎಂದು ಕಣ್ಣೀರಿಟ್ಟು ಬೇಡಿಕೊಂಡ. ಆದಿಲ್ ಆಡಿದ ಮಾತಿಗೆ ಆಯಿಷಾದರ ಬಳಿ ಉತ್ತರವೇ ಇರಲಿಲ್ಲ. ಅವನನ್ನು ಹೇಗೆ ಸಮಾಧಾನ ಪಡಿಸಬೇಕೆಂದು ಗೊತ್ತಾಗದೆ ಅವನಲ್ಲಿ ಅದೇನೋ ಹೇಳಿಯೇ ಬಿಟ್ಟರು. ಆದಿಲ್, ನನಗೂ ಕೂಡ ನಿನ್ನ ಜೊತೆಯಲ್ಲಿ ಇರಬೇಕೆಂದು ಆಸೆ ಕಣೋ. ನಾನೀಗ ಒಂದು ದೊಡ್ಡ ತೊಂದರೆಯಲ್ಲಿ ಸಿಲುಕಿದ್ದೇನೆ. ಅದನ್ನು ಯಾರಿಂದಲೂ ಬಗೆಹರಿಸಲು ಸಾಧ್ಯನೇ ಇಲ್ಲ. ಮುಂದೆ ಅದರ ನಿಜಾಂಶ ಏನೆಂದು ನಿನಗೆ ಗೊತ್ತಾಗುತ್ತೆ. ಸದ್ಯಕ್ಕೆ ನಿನ್ನ ಗೆಳೆಯ ಶಾಹಿಲ್ ಜೊತೆಯಲ್ಲಿ ಆ ಸಂಸ್ಥೆಯಲ್ಲಿ ಕಲಿಯುತ್ತಾ ಇರು. ತಾತನಿಗೂ ಕೂಡ ನಿನ್ನ ನೆನಪಾದರೆ ಯಾವಾಗ ಬೇಕಾದರೂ ಅಲ್ಲಿಗೆ ಬಂದು ನಿನ್ನ ಯೋಗಕ್ಷೇಮ ವಿಚಾರಿಸಬಹುದು. ನನ್ನ ಎಲ್ಲಾ ತೊಂದರೆಗಳು ಬಗೆಹರಿದ ಬಳಿಕ ನಾನೇ ನಿನ್ನ ಜೊತೆಯಲ್ಲಿ ಬಂದು ಇರುತ್ತೇನೆ ಎಂದರು. ಅಮ್ಮ, ನೀನು ನನಗೆ ಮೋಸ ಮಾಡುವುದಿಲ್ಲ ತಾನೆ? ಖಂಡಿತಾ ಮನೆಗೆ ಬರುತ್ತೀಯಲ್ಲ? ಅಮ್ಮ ನನಗೆ ತುಂಬಾ ಹಸಿವಾಗುತ್ತಿದೆ. ನೀನು ಮನೆಗೆ ಹೋಗುವ ಮುಂಚೆ ನಿನ್ನ ಮಡಿಲಲ್ಲಿ ಕುಳ್ಳಿರಿಸಿ ಎರಡು ತುತ್ತು ಅನ್ನವನ್ನಾದರೂ ತಿನ್ನಿಸ್ತೀಯಾ ಅಂದ. ಆಯಿಷಾದ ಮಗ ಎಂದು ಮುದ್ದಿಸುತ್ತಾ ಆದಿಲ್ನನ್ನು ತನ್ನ ಮಡಿಲಲ್ಲಿ ಕುಳ್ಳಿರಿಸಿ ಅಲ್ಲೇ ತಟ್ಟೆಯಲ್ಲಿದ್ದ ಅನ್ನವನ್ನು ಅವನ ಬಾಯಿಗೆ ತುತ್ತಿಟ್ಟರು. ಆದಿಲ್ಗೆ ಒಂದೊಂದು ತುತ್ತು ಅವನ ಬಾಯಿಗಿಡುತ್ತಿದ್ದಂತೆ ಆಯಿಷಾದರ ಕಣ್ಣುಗಳಲ್ಲಿ ಕಣ್ಣೀರ ಹನಿಗಳು ಕೆನ್ನೆಯಿಂದ ಜಾರಿ ಬೀಳುತ್ತಿದ್ದವು. ಆಯಿಷಾದ ಆದಿಲ್ನಿಗೆ ಕೈ ತುತ್ತು ಕೊಟ್ಟು ಅವನನ್ನು ಮುತ್ತಿಕ್ಕಿ ಎಲ್ಲರಲ್ಲೂ ಹೇಳಿ ಅಲ್ಲಿಂದ ನಿರ್ಗಮಿಸಿದರು. ಆಯಿಷಾದ ಅವನ ಕಣ್ಣಿಂದ ಮರೆಯಾಗುವವರೆಗೂ ಅಮ್ಮಾ ಅಮ್ಮಾ ನನ್ನನ್ನು ಬಿಟ್ಟು ಹೋಗ್ಬೇಡಮ್ಮ ಎಂದು ಕಣ್ಣೀರಿಟ್ಟು ಕೂಗುತ್ತಾ ಇದ್ದ. ಆದಿಲ್ನ ಒದ್ದಾಟವನ್ನು ಕಂಡು ಅಲ್ಲಿದ್ದ ಎಲ್ಲರ ಕಣ್ಣುಗಳು ತೇವಗೊಂಡವು. ಅಂತೂ ಆದಿಲ್ ಹೃದಯದ ಕಾಯಿಲೆಯಿಂದ ಸ್ವಲ್ಪ ಚೇತರಿಕೆ ಕಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಮತ್ತೆ ಸಂಸ್ಥೆಗೆ ಕಾಲಿಟ್ಟ. ಮುಂದಿನ ದಿನಗಳಲ್ಲಿ ಆದಿಲ್ನ ಕೈಯಲ್ಲಿ ಆ ಸಂಸ್ಥೆಯಲ್ಲಿನ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಯಾವುದೇ ಕೆಲಸ ಮಾಡಲು ಬಿಡದಂತೆ ಅವನನ್ನು ಚೆನ್ನಾಗಿ ನೋಡತೊಡಗಿದರು. ಆದಿಲ್ ಆಯಿಷಾದರಲ್ಲಿ ಯಾವಾಗಲೊಮ್ಮೆ ಫೋನ್ ಮಾಡಿ ಮಾತಾಡುತ್ತಾ ಇದ್ದ.
ಅಂದೊಂದು ದಿನ ಸಂಸ್ಥೆಯಲ್ಲಿನ ಎಲ್ಲ ಮಕ್ಕಳಿಗೆ ಮೊಹರಂ ಹಬ್ಬದ ಸಲುವಾಗಿ ಒಂದು ವಾರದ ರಜೆ ಸಿಕ್ಕಿತ್ತು. ಎಲ್ಲ ಮಕ್ಕಳು ತನ್ನ ಮನೆಯವರ ಜೊತೆಯಲ್ಲಿ ಗುರುಗಳ ಆಶೀರ್ವಾದ ಪಡೆದು ತಮ್ಮ ತಮ್ಮ ಮನೆಗೆ ಹೊರಟರು. ಎಲ್ಲ ಮಕ್ಕಳು ತನ್ನ ಮನೆಯವರೊಂದಿಗೆ ನಗುನಗುತ್ತಾ ಸಂಸ್ಥೆಯಿಂದ ಬೀಳ್ಕೊಡುವಾಗ ಆದಿಲ್ನ ಕಣ್ಣುಗಳು ಮಾತ್ರ ಅದು ಯಾರನ್ನೋ ಹುಡುಕಾಡುತ್ತಾ ಇತ್ತು. ಶಾಹಿಲ್ ಆದಿಲ್ನ ಹತ್ತಿರ ಬಂದು ಹೇಳಿದ, ಆದಿಲ್, ನಿನ್ನ ತಾತ ಇನ್ನೂ ಬಂದಿಲ್ವೇನೋ? ನೀನು ಹೇಗೋ ಮನೆಗೆ ಒಬ್ಬನೇ ಹೋಗ್ತೀಯಾ? ಶಾಹಿಲ್, ಅವರು ಬರುತ್ತಾರಾ ಇಲ್ವಾಂತ ಸರಿಯಾಗಿ ಗೊತ್ತಿಲ್ಲ ಕಣೋ. ನನಗೆ ಒಬ್ಬನಿಗೆ ಮನೆಗೆ ಹೋಗಲು ಹೆದರಿಕೆಯಾಗ್ತಿದೆ ಕಣೋ. ನೀನು ನನ್ನ ಜೊತೆಯಲ್ಲಿ ಮನೆಗೆ ಬಾರೋ ಎಂದು ಶಾಹಿಲ್ನಲ್ಲಿ ಗೋಗರೆದು ಹೇಳಿದ. ನಿಮ್ಮ ಮನೆಗೆ ನಾನು ಬರಬೇಕಾ? ನಾನು ನಿಮ್ಮ ಮನೆಗೆ ಹೇಳದೆ ಬಂದರೆ ಖಂಡಿತ ಚಿಕ್ಕಪ್ಪ ಸಾಯಿಸಿ ಬಿಡ್ತಾರೆ ಕಣೋ. ನೋಡೋಣ, ಯಾವುದಕ್ಕೂ ಚಿಕ್ಕಪ್ಪ ಇಲ್ಲಿಗೆ ಬರಲಿ. ಅವರು ನನ್ನನ್ನು ಕರೆದುಕೊಂಡು ಹೋಗಲು ಇಲ್ಲಿಗೆ ಬರುತ್ತಾರೆಂದು ಅವರು ನಿನ್ನ ಜೊತೆ ಕಳುಹಿಸಿದರೆ ಖಂಡಿತ ಬರುವೆ ಎಂದ. ಶಾಹಿಲ್ನ ಮಾತನ್ನು ಕೇಳಿದ ಅಲ್ಲೇ ನಿಂತು ಆಲಿಸುತ್ತಿದ್ದ ಸಂಸ್ಥೆಯ ಗುರುಗಳು ಶಾಹಿಲ್ನಲ್ಲಿ ಬಂದು ಹೇಳಿದರು, ಪಾಪ ಆದಿಲ್ಗೆ ಮನೆಗೆ ಒಬ್ಬನೇ ಹೋಗಲು ತುಂಬಾ ಭಯವಾಗ್ತಿರಬೇಕು. ನೀನು ಅವನ ಜೊತೆಯಲ್ಲಿ ಹೋಗು. ನಿನ್ನ ಚಿಕ್ಕಪ್ಪ ಬಂದರೆ ಅವನಲ್ಲಿ ನಾನು ಮಾತನಾಡುತ್ತೇನೆ. ನೀನೇನು ಭಯಪಡಬೇಡ. ಶಾಹಿಲ್ ಹೇಳಿದ, ಸರಿ ಗುರುಗಳೇ, ಆದಿಲ್ನ ಜೊತೆಯಲ್ಲಿ ನಾನೇ ಅವರ ಮನೆಗೆ ಹೋಗಿ ತಾತನ ಹತ್ತಿರ ಬಿಟ್ಟು ಬರುತ್ತೇನೆ ಎಂದರು. ಆದಿಲ್ನ ಮತ್ತು ಶಾಹಿಲ್ ಗುರುಗಳ ಆಶೀರ್ವಾದ ಪಡೆದು ಇಬ್ಬರ ಜೊತೆಯಲ್ಲಿ ಆದಿಲ್ ತಾತ ಇದ್ದ ಹಳ್ಳಿಗೆ ಕಾಲಿಟ್ಟೇ ಬಿಟ್ಟರು. ಶಾಹಿಲ್ ಗೆ ಆದಿಲ್ನ ತಾತ ಯಾರೂ ಕೊಡದಂತಹ ಒಂದು ಉಡುಗೊರೆ ಕೊಡುತ್ತಾರೆ. ಏನದು? ಕಂಟಿನ್ಯೂ.